ಪ್ರಿಯ ವೀಕ್ಷಕರೇ, ಆಗಸ್ಟ್ ಏಳರಂದು ಬುಧವಾರದಷ್ಟೇ ಕೋಲಾರದ ಕೆಜಿಎಫ್ ತಾಲೂಕಿನ ಚಂಬರಸ್ನಹಳ್ಳಿ ಗ್ರಾಮದಲ್ಲಿ ಮದುವೆಯಾಗಿದ್ದ ದಿನದಂದು ಸಂಜೆ ವಧುವಿನ ದೊಡ್ಡಪ್ಪನ ಮನೆಯಲ್ಲಿ ರೂಮಿಗೆ ಹೋಗಿ ಮಚ್ಚಿನಿಂದ ಬಡಿದಾಡಿಕೊಂಡ ವಧುವರ. ಈ ಘಟನೆ ಕೆಜಿಎಫ್ ಅಂಡರ್ಸನ್ ಪೇಟೆಯ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿದೆ. ಇಷ್ಟಕ್ಕೂ ಏನಾಯಿತು, ಯಾಕೆ ಎಂಬುದು ನಿಗೂಢವಾಗಿ ಉಳಿದಿದೆ. ಕೆಜಿಎಫ್ ತಾಲೂಕಿನ ಬೈನಹಳ್ಳಿ ಗ್ರಾಮದ ಶ್ರೀನಿವಾಸ್ ಮತ್ತು ಲಕ್ಷ್ಮಿ ಎಂಬುವರ ಪುತ್ರಿ ನಿಖಿತಾ ಇಪ್ಪತ್ತು ವರ್ಷ ಮತ್ತು ಅದೇ ಗ್ರಾಮದ ನವೀನ್ ಮೂವತ್ತು ವರ್ಷ. ಇವರ ಮೂಲ ಆಂಧ್ರ ಪ್ರದೇಶದ ಶಾಂತಿಪುರ ಗ್ರಾಮದ ಮುನಿಯಪ್ಪ ಎಂಬುವರ ಪುತ್ರನಾಗಿದ್ದು, ಇವರಿಬ್ಬರಿಗೂ ಚಂಬರಸ್ನಹಳ್ಳಿ ಗ್ರಾಮದ ಮನೆಯಲ್ಲಿ ವಿವಾಹ ನಿಶ್ಚಯಿಸಿ ಮದುವೆ ಕಾರ್ಯಗಳನ್ನ ಬೆಳಗಿನಿಂದ ಎಲ್ಲ ಶಾಸ್ತ್ರಗಳೊಂದಿಗೆ ನೆರವೇರಿಸಿದ್ದರು. ಇನ್ನು ಕೆಲವು ಶಾಸ್ತ್ರಗಳು ಬಾಕಿ ಇರುವಾಗಲೇ ಇಂತಹ ದುರ್ಘಟನೆ ನಡೆದು ಹೋಗಿದೆ. ನವವಧು ಸ್ಥಳದಲ್ಲೇ ನಿಖಿತಾ ಎಂಬುವರು ಸಾವಾಗಿದ್ದರೆ, ವರ ನವೀನ್ ಅವರನ್ನ ಆಸ್ಪತ್ರೆಗೆ ಸಾಗಿಸಿದ್ದಾರೆ. ಆಸ್ಪತ್ರೆಯಲ್ಲೂ ಸಾವಾಗಿದೆ ಎಂದು ತಿಳಿದು ಬಂದಿದೆ. ಸ್ಥಳಕ್ಕೆ ಆಗಮಿಸಿದ್ದ ಕೋಲಾರದ ಜಿಲ್ಲಾ ವರಿಷ್ಠಾಧಿಕಾರಿ ಶಾಂತರಾಜು ಹಾಗೂ ಡಿವೈಎಸ್ಪಿ ಪಾಂಡುರಂಗ ಹಾಗೂ ಪಿಎಸ್ಐ ಮತ್ತು ಸಿಬ್ಬಂದಿಗಳು ತೀವ್ರ ತನಿಖೆ ಕೈಗೊಂಡಿದ್ದಾರೆ.
ಇರ್ತಾರೆ. ಯಾಕಂದ್ರೆ ಮಕ್ಕಳ ಮದುವೆ ಅಂದ್ರೇನೆ ಅಪ್ಪ ಅಮ್ಮನಿಗೆ ಅತಿ ದೊಡ್ಡ ಕನಸಾಗಿರುತ್ತೆ. ಅದರಲ್ಲೂ ಹೆಣ್ಣು ಮಕ್ಕಳು ಹುಟ್ಟಿದ್ರು ಅಂದ್ರೆ ಅವರ ಜವಾಬ್ದಾರಿ ಹೆಚ್ಚಾಗಿರುತ್ತೆ. ಅವರಿಗೆ ಮದುವೆ ಮಾಡಿಸುವ ಸಂದರ್ಭದಲ್ಲಿ ಮಗಳು ಒಳ್ಳೆಯ ಮನೆಯನ್ನ ಸೇರ್ಲಿ ಅಂತ, ಸುಖವಾಗಿ ಬದುಕಲಿ ಅಂತ ಪ್ರತಿಯೊಬ್ಬ ತಂದೆ ತಾಯಿಗೂ ಆಸೆ ಇರುತ್ತೆ. ಆದ್ರೆ ಕೋಲಾರದ ಕೆಜಿಎಫ್ ನಲ್ಲಿ ನಡೆದಂತಹ ಈ ಒಂದು ಭೀಕರ ಘಟನೆ ಎಲ್ಲರಲ್ಲೂ ದಿಗ್ಭ್ರಮೆ ಮೂಡಿಸಿದೆ. ಕುಟುಂಬದವರಿಗೆ ಒಂದು ದೊಡ್ಡ ಶಾಕ್ ಎದುರಾಗಿದೆ. ಇನ್ನು ಪೋಷಕರ ಸ್ಥಿತಿಯನ್ನಂತೂ ಹೇಳತೀರದಾಗಿದೆ. ಮಗಳನ್ನ ಕಳೆದುಕೊಂಡು ಅವರು ಗೋಳಾಡ್ತಿದ್ದಾರೆ. ಖುಷಿ ಖುಷಿಯಿಂದ ಮದುವೆ ಮಾಡಿಸಿಕೊಟ್ಟಿದ್ದ ಪೋಷಕರು ದಿಗ್ಭ್ರಮೆಗೊಂಡಿದ್ದಾರೆ. ಆಗಷ್ಟೇ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದ ಮಗಳನ್ನ ಕಳೆದುಕೊಂಡು ಗೋಳಾಡ್ತಿದ್ದಾರೆ. ಮತ್ತೊಂದು ಕಡೆ ವರನೂ ಸಹ ಜೀವನ್ಮರಣ ನಡುವೆ ಹೋರಾಡಿ ಆತನ ಪ್ರಾಣ ಪಕ್ಷಿಯು ಹಾರಿ ಹೋಗಿದೆ. ಮದುವೆಯಾಗಿ ರೂಮು ಸೇರಿದ್ದ ದಂಪತಿಗೆ ಏನಾಯ್ತು ಅಂತ ಕುಟುಂಬದವರು ಕಂಗಾಲಾಗಿದ್ದಾರೆ. ಮದುವೆ ಮುಗಿದ ಬಳಿಕ ಅವರು ರೂಮಿಗೆ ತೆರಳಿದ ಬಳಿಕ ಮದುವೆಯ ನಂತರದ ಶಾಸ್ತ್ರಗಳಿಗೆ ಏರ್ಪಾಡು ಮಾಡೋಣ ಅಂತ ರೂಮಿಗೆ ತೆರಳಿದ್ದ ಕುಟುಂಬದವರಿಗೆ ಒಂದು ದೊಡ್ಡ ಶಾಕ್ ಆದಿತ್ತು. ಮದುವೆಯಾದ ಕೆಲವೇ ಗಂಟೆಗಳಲ್ಲಿ ರೂಮಿನಲ್ಲಿ ಇಬ್ಬರು ರಕ್ತ ಸಿಕ್ತವಾಗಿ ಬಿದ್ದಿದ್ರು. ಇಬ್ಬರು ಗಂಭೀರವಾಗಿ ಗಾಯಗೊಂಡಿದ್ರು. ಅದರಲ್ಲಿ ಯುವತಿ ಲಿಖಿತಶ್ರೀ ಬದುಕುಳಿಯೋದೇ ಅನುಮಾನ ಅನ್ನೋಷ್ಟರ ಮಟ್ಟಿಗೆ ಭೀಕರವಾಗಿ ಗಾಯಗೊಂಡಿದ್ಲು. ಬೆಳಗ್ಗೆ ಮದುವೆಯಾಗಿ ಮಧ್ಯಾಹ್ನ ಕಳೆಯೋದ್ರೊಳಗೆ ಇಬ್ಬರ ನಡುವೆ ಅದೇನಾಯ್ತೋ ಗೊತ್ತಿಲ್ಲ, ರೂಮ್ಗೆ ಹೋದಂತಹ ಕೆಲವೇ ಹೊತ್ತಿನಲ್ಲೇ ನವೀನ್ ಹಾಗೂ ಲಿಖಿತಾ ಹೊಡೆದಾಡಿಕೊಂಡಿದ್ದಾರೆ. ಇನ್ನು ಘಟನೆ ಎಷ್ಟು ಭೀಕರವಾಗಿತ್ತು ಅಂದ್ರೆ ಪರಸ್ಪರ ಮಚ್ಚಿನಿಂದ ಕೊಚ್ಚಿಕೊಂಡಿದ್ದಾರೆ, ಬರ್ಬರವಾಗಿ ಹೊಡೆದಾಡಿಕೊಂಡಿದ್ದಾರೆ.
ಇದರಿಂದ ವಧು ಲಿಖಿತಶ್ರೀ ತೀವ್ರವಾಗಿ ಗಾಯಗೊಂಡಿದ್ಲು. ಸ್ಥಳದಲ್ಲಿ ಏನಾಗ್ತಿದೆ ಅಂತ ವಧುವರರ ಕಡೆಯವರಿಗೆ ಅರ್ಥವೇ ಆಗ್ಲಿಲ್ಲ. ಯಾಕಂದ್ರೆ ಮದುವೆ ಆಗೋವರೆಗೂ ಎಲ್ಲವೂ ಸರಿಯಿತ್ತು. ರೂಮಿಗೆ ಹೋಗಿ ಬಂದ ಮೇಲೆ ಈ ಜಗಳ ಆಗಿದ್ದು ಅಲ್ಲಿದ್ದವರ ಗಮನಕ್ಕೆ ಬಂದಾಗ ಇಬ್ಬರೂ ಗಂಭೀರವಾಗಿ ಗಾಯಗೊಂಡಿದ್ರು. ತೀವ್ರವಾಗಿ ಗಾಯಗೊಂಡಿದ್ದ ಲಿಖಿತಶ್ರೀಯನ್ನ ಆಸ್ಪತ್ರೆಗೆ ತಕ್ಷಣವೇ ರವಾನಿಸಲಾಯಿತು. ಆದ್ರೆ ಅಷ್ಟರಲ್ಲಾಗಲೇ ಆಕೆ ಮೃತಪಟ್ಟಿದ್ದಾಳೆ. ಸಾಮಾನ್ಯವಾಗಿ ಮದುವೆ ಸಂಸಾರ ಅಂದ ಮೇಲೆ ಗಲಾಟೆಗಳು ಇದ್ದಿದ್ದೆ. ಗಂಡ ಹೆಂಡತಿಯ ಜಗಳ ಉಂಡು ಮಲಗುವ ತನಕ ಅಂತ ಹಿರಿಯರು ಹೇಳಿರೋದು ಅದಕ್ಕೆ. ಆದ್ರೆ ಈ ಒಂದು ಕೇಸ್ನಲ್ಲಿ ನವದಂಪತಿಯ ಜಗಳ ಸಾವಿನೊಂದಿಗೆ ಕೊನೆಗೊಂಡಿದೆ. ಕೊಠಡಿಯಲ್ಲಿ ಇದ್ದಂತಹ ಮಚ್ಚಿನಿಂದ ನವವಧು ವರರು ಕಿತ್ತಾಡಿದ್ದಾರೆ. ಇನ್ನು ಸಂಬಂಧಿಕರು, ಕುಟುಂಬಸ್ಥರು ಇಂತಹದೊಂದು ಭೀಕರ ಘಟನೆಯನ್ನು ಕಂಡು ಬೆಚ್ಚಿ ಬಿದ್ದಿದ್ದಾರೆ. ಆ ಮೂಲಕ ಪೋಷಕರ ಕನಸು ನುಚ್ಚು ನೂರಾಗಿದೆ. ಬೆಳಗ್ಗೆಯಷ್ಟೇ ಶುಭ ಹಾರೈಸಿದ್ದ ಕುಟುಂಬದವರು, ಆಪ್ತರು ಹೊಡೆದಾಟದಲ್ಲಿ ಗಂಭೀರವಾಗಿ ಗಾಯಗೊಂಡಿದ್ದ ವರ ನವೀನ್ನನ್ನ ಸಹ ಕೆಜಿಎಫ್ನ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಆದರೆ ಅಲ್ಲಿ ಚಿಕಿತ್ಸೆಗೆ ಸ್ಪಂದಿಸದ ಕಾರಣ ಕೋಲಾರದ ಖಾಸಗಿ ಆಸ್ಪತ್ರೆಯಲ್ಲಿ ದಾಖಲಿಸಲಾಯಿತು. ಅಲ್ಲೂ ಸಹ ಆತ ಚಿಕಿತ್ಸೆಗೆ ಸ್ಪಂದಿಸದ ಕಾರಣ ಹೆಚ್ಚಿನ ಚಿಕಿತ್ಸೆಗೆ ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಗೆ ರಾತ್ರಿ ರವಾನಿಸಲಾಗಿತ್ತು. ಸಾವು ಬದುಕಿನ ನಡುವೆ ಹೋರಾಟ ನಡೆಸುತ್ತಿದ್ದ ಆತ ಇವತ್ತು ಮೃತಪಟ್ಟಿದ್ದಾನೆ. ವೀಕ್ಷಕರೇ, ಮದುವೆಯಾದ ಕೆಲ ಗಂಟೆಗಳಲ್ಲೇ ವಿಚ್ಛೇದನ ಪಡೆದಂತಹ ಘಟನೆಗಳನ್ನು ನಾವು ನೋಡಿದ್ವಿ. ಆದ್ರೆ ಮದುವೆಯಾದ ಕೆಲವೇ ಗಂಟೆಗಳಲ್ಲಿ ನವದಂಪತಿ ಈ ಮಟ್ಟದಲ್ಲಿ ಗಲಾಟೆ ಮಾಡಿಕೊಂಡು ಒಬ್ರಿಗೊಬ್ರು ಹೊಡೆದಾಡಿಕೊಂಡು ಸಾವನ್ನಪ್ಪಿರೋದು ಬಹಳ ಅಚ್ಚರಿ ಮೂಡಿಸಿದೆ. ಈಗ ಎಲ್ರಿಗೂ ಕಾಡ್ತಿರುವಂತಹ ಪ್ರಶ್ನೆ ಏನಪ್ಪಾ ಅಂದ್ರೆ, ಈ ಮಟ್ಟದಲ್ಲಿ ಮಚ್ಚಿನಿಂದ ಹೊಡೆದಾಡಿಕೊಳ್ಳುವಷ್ಟು ಅಂಥದ್ದೇನಾಗಿತ್ತು ಅಂತ, ಯಾವ ಕಾರಣಕ್ಕೆ ಜೀವ ಹೋಗುವ ರೀತಿನಲ್ಲಿ ಹೊಡೆದಾಡಿಕೊಂಡ್ರು ಅನ್ನೋದೇ ಈಗ ಯಕ್ಷ ಪ್ರಶ್ನೆಯಾಗಿದೆ. ಸದ್ಯ ತಿಳಿದು ಬಂದಿರುವಂತಹ ಮಾಹಿತಿ ಪ್ರಕಾರ ಅವರ ಪೋಷಕರು, ಕುಟುಂಬದವರಿಗೂ ಸಹ ಯಾವುದೇ ರೀತಿಯಾದಂತಹ ಮಾಹಿತಿ ಇಲ್ಲ. ಆ ಬಗ್ಗೆ ಸಣ್ಣ ಸುಳಿವು ಸಹ ಇರಲಿಲ್ಲ ಅಂತ ಹೇಳಿದ್ದಾರೆ. ಆದರೆ ದಂಪತಿ ದುಡುಕಿನ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಅವರ ಮುಂದೆ ಬಹಳ ಆಯ್ಕೆಗಳಿತ್ತು. ಕೊನೆ ಪಕ್ಷ ಅವರಿಬ್ರು ಉಳಿದುಕೊಂಡಿದ್ರೆ ಪೋಷಕರು ನಿಟ್ಟುಸಿರು ಬಿಡ್ತಾ ಇದ್ರು. ದಂಪತಿಗಳು ಬೇರೆಯದೇ ರೀತಿಯಲ್ಲಿ ಪರಿಹಾರವನ್ನ ಕಂಡುಕೊಳ್ಳಬಹುದಾಗಿತ್ತು. ಕೊನೆ ಪಕ್ಷ ಆಗೋದೇ ಇಲ್ಲ ಅಂದಾಗ ವಿಚ್ಛೇದನವನ್ನಾದರೂ ತೆಗೆದುಕೊಳ್ಳಬಹುದಿತ್ತು. ಆದರೆ ದುಡುಕಿನ ನಿರ್ಧಾರ ಪರಸ್ಪರ ಕೊಲೆಯಲ್ಲಿ ಅಂತ್ಯವಾಗಿದೆ.